ರೈತ ಬಾಂಧವರೇ ನಮಸ್ಕಾರ. ಕೃಷಿ ಮಾಹಿತಿಯ Krishidarshan ಕಾರ್ಯಕ್ರಮಕ್ಕೆ ಸ್ವಾಗತ. ಕೃಷಿ ದರ್ಶನದ ಇಂದಿನ ಭಾಗದಲ್ಲಿ ಮೊದಲಿಗೆ ಕೃಷಿ ವಾರ್ತೆ, ನಂತರ ಚಾಮರಾಜನಗರದಲ್ಲಿ ನಡೆದ ರೈತ ದಿನಾಚರಣೆಯ ವರದಿ ಹಾಗೂ ಡ್ರ್ಯಾಗನ್ ಹಣ್ಣಿನ ಬೇಸಾಯದ ಕುರಿತು ಮಾಹಿತಿಯನ್ನ ತಿಳಿಯೋಣ ಬನ್ನಿ.
ರೈತ ಬಾಂಧವರೇ ನಮಸ್ಕಾರ. ಕೃಷಿ ದರ್ಶನದ ಕೃಷಿ ವಾರ್ತೆಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ರೇಷ್ಮೆ ಕೃಷಿಕರಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಅನೇಕ ವಿವಿಧ ಸೌಲಭ್ಯಗಳು ಲಭ್ಯವಿದೆ. ಹಿಪ್ಪುನೇರಳೆ ತೋಟದ ಸ್ಥಾಪನೆ, ರೇಷ್ಮೆ ಹುಳು ಸಾಕಣೆ ಮನೆ ನಿರ್ಮಾಣ, ರೇಷ್ಮೆ ಹುಳು ಸಾಕಲು ಮತ್ತು ಹಿಪ್ಪುನೇರಳೆ ಕೃಷಿಗೆ ಅಗತ್ಯವಿರುವ ಉಪಕರಣಗಳ ಖರೀದಿಗೆ, ಹನಿ ನೀರಾವರಿ ವ್ಯವಸ್ಥೆ ಅಳವಡಿಕೆಗೆ ಹೀಗೆ ವಿವಿಧ ಹಂತಗಳಲ್ಲಿ ಸಹಾಯಧನ ನೀಡಲಾಗುತ್ತಿದೆ. ಜಿಲ್ಲಾ ಪಂಚಾಯಿತಿ, ರೇಷ್ಮೆ ಇಲಾಖೆ, ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ, ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಹಾಗೂ ಭೂ ಫಲವತ್ತತೆ ಯೋಜನೆಯಿಂದ ಸಹಾಯಧನ ದೊರೆಯುತ್ತದೆ. ಇವುಗಳನ್ನು ಸದುಪಯೋಗಪಡಿಸಿಕೊಂಡು ರೇಷ್ಮೆ ಕೃಷಿಕರು ಹೆಚ್ಚಿನ ಲಾಭ ಪಡೆದುಕೊಳ್ಳಬಹುದಾಗಿದೆ.
ಮೊದಲನೇದಾಗಿ ಹಿಪ್ಪನೇರಳೆ ತೋಟದ ಸ್ಥಾಪನೆ ಬಗ್ಗೆ. ಇದರಲ್ಲಿ ನಾವು ಎರಡು ರೀತಿಯ ಯೋಜನೆಗಳಿದೆ. ಒಂದು ಜಿಲ್ಲಾ ಪಂಚಾಯತ್ ಇಂದ ಕೊಡ್ತಕ್ಕಂಥ ಸಹಾಯಧನ ಮತ್ತು ಇನ್ನೊಂದು ರಾಜ್ಯ ಸರ್ಕಾರದಿಂದ ಕೊಡ್ತಕ್ಕಂಥ ಸಹಾಯಧನ. ಈ ಒಂದು ವಿಚಾರಕ್ಕೆ ತಗೊಂಡ್ರೆ ಜಿಲ್ಲಾ ಪಂಚಾಯತಲ್ಲಿ 1 ಎಕರೆ ಹಿಪ್ಪನೇರಳೆ ತೋಟ ಸ್ಥಾಪನೆ ಮಾಡಿದ್ರೆ 10,500 ರೂಪಾಯಿ ಸಹಾಯಧನ ಇದೆ. ಮತ್ತು ಪರಿಶಿಷ್ಟ ಜಾತಿ ಮತ್ತು ರೇಷ್ಮೆ ಬೆಳೆಗಾರರಿಗೆ 12,000 ಚಿಲ್ಲರೆ ರೂಪಾಯಿ ಸಹಾಯಧನ ಇದೆ. ಇದೇ ರೀತಿ ಉದ್ಯೋಗ ಖಾತ್ರಿ ಯೋಜನೆಗೆ ಬಂದಾಗ, ರಾಜ್ಯ ಸರ್ಕಾರದ ಉದ್ಯೋಗ ಖಾತ್ರಿ ಯೋಜನೆಗೆ ಬಂದಾಗ ಅದರಲ್ಲಿ ನಮಗೆ 197 ಮಾನವ ದಿನ ಸಹಾಯಧನವನ್ನು ತೆಗೆದುಕೊಳ್ಳಲು ಅವಕಾಶ ಇದೆ. ಅಂದರೆ 46,000 ರೂಪಾಯಿಯಷ್ಟು ಸಹಾಯಧನ ಕೂಲಿ ವೆಚ್ಚವನ್ನು ತಗೊಳ್ಳೋಕೆ ಸಹಾಯಧನ ಇದೆ. ಹಾಗೆ ಅದಕ್ಕೆ 26,000 ರೂಪಾಯಿಯಷ್ಟು ಕೂಲಿ ವೆಚ್ಚದ ಜೊತೆಗೆ ಸಾಮಗ್ರಿ ವೆಚ್ಚವನ್ನು ಕೂಡ ನೀವು ಪಡಿಬೋದು. ಒಟ್ಟಾರೆ ಒಂದು 75,000 ರೂಪಾಯಿಯಷ್ಟು 1 ಎಕರೆ ಹಿಪ್ಪನೇರಳೆ ತೋಟ ಸ್ಥಾಪನೆ ಮಾಡೋದಕ್ಕೇನೆ ನಾವು 75,000 ರೂಪಾಯಿಯಷ್ಟು ಸಹಾಯಧನವನ್ನು ಈ ಒಂದು ಯೋಜನೆಯಲ್ಲಿ ನಾವು ಪಡೆಯಬಹುದಾಗಿದೆ. ಇನ್ನು ಇದರ ನಿರ್ವಹಣೆಗೆ ಎರಡನೇ ಮತ್ತು ಮೂರನೇ ವರ್ಷ ನಿರ್ವಹಣೆಯೂ ಕೂಡ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅವಕಾಶ ಇದೆ. ಇದಕ್ಕೆ ಸರಿಸುಮಾರು 279 ಮಾನವ ದಿನಗಳನ್ನು ನಾವು ಪಡ್ಕೋಬೋದು ಮತ್ತು ಅಂದಾಜು 65,000 ರೂಪಾಯಿಯಷ್ಟು ಸಹಾಯಧನವನ್ನು 2 ಮತ್ತು 3ನೇ ವರ್ಷದಲ್ಲಿ ನಾವು ತೆಗೆದುಕೊಳ್ಳಲು ಅವಕಾಶ ಇದೆ. ಬೇರೆ ತೋಟಗಳಿಗೆ ಮಾಡಬೇಕಾದ್ರೆ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಅಂತ ಒಂದು ಯೋಜನೆ ಇದೆ. ಅದರಲ್ಲಿ ನಾವು ಯೂನಿಟ್ ಕಾಸ್ಟು 30,000 ರೂಪಾಯಿ ಇದೆ. ಅದರಲ್ಲಿ 15,000 ರೂಪಾಯಿ ನಾವು ಸಹಾಯಧನವನ್ನು ತೆಗೆದುಕೊಳ್ಳೋಕೆ ಅವಕಾಶ ಇದೆ. ಇದಲ್ಲದೆ ಅದರ ತೋಟದ ಫಲವತ್ತತೆ ನಾವು ಇಂಪ್ರೂವ್ ಮಾಡೋದಕ್ಕೆ ಟ್ರಂಚಿಂಗ್ ಮಲ್ಚಿಂಗ್ ಉದ್ಯೋಗ ಖಾತ್ರಿ ಯೋಜನೆಯಲ್ಲೂ ಇದೆ, ನಮ್ಮ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಲ್ಲೂ ಇದೆ. ಅದಲ್ಲದೆ ಸಹಾಯಧನದ ಅದು ಒಂದು ಬೇಕಾದಂಥ ಒಂದು ಸನೆಂಪೋ, ದಯಿಂಚಾನೋ ಅಥವಾ ಹಿಪ್ಪನೇರಳೆ ತೋಟದ ಪೋಷಣೋ ಇತ್ಯಾದಿ ಸ್ಪ್ರೇಯರ್ಗಳನ್ನು ಬಳಸೋದಕ್ಕೂ ಕೂಡ ಅದನ್ನು ನಾವು ಖರೀದಿ ಮಾಡೋದಕ್ಕೆ ಭೂಫಲವತ್ತತೆ ಯೋಜನೆಯಡಿ ಅವಕಾಶ ಇದೆ. ಇದಲ್ಲದೆ ನಾವು ರೇಷ್ಮೆ ಹುಳು ಸಾಕುವ ಮನೆಗೆ ಬಂದಾಗ ಅದನ್ನು ಖರೀದಿ ಮನೆಗಳನ್ನು ಕಟ್ಸ್ಕೊಳ್ಳೋದಕ್ಕೆ, ಇದಲ್ಲದೇ ಬೇಕಾದಂಥ ಉಪಕರಣಗಳ ಖರೀದಿ, ಬಿದಿರಿನ ಚಂದ್ರಿಕೆ ಇರ್ಬೋದು, ಪ್ಲಾಸ್ಟಿಕ್ ಚಂದ್ರಿಕೆ ಇರ್ಬೋದು, ಆ ಬೆಳೆಗಳಿಗೆ ಬೇಕಾದಂಥ ಸ್ಪ್ರೇಯರ್ಗಳಿರ್ಬೋದು ಉಪಯೋಗಿಸೋದಕ್ಕೆ, ಇದಿಷ್ಟಕ್ಕೂ ಕೂಡ ಸಹಾಯಧನ ಇದೆ. ಮತ್ತು ವಾತಾವರಣದ ಬೇಸಿಗೆ ಮತ್ತು ಇತರೆ ದಿನಗಳಲ್ಲಿ ವಾತಾವರಣದ ನಿಯಂತ್ರಣಕ್ಕಾಗಿ ನಾವು ಬಳಸುವಂಥ ಫಾಗರ್ಗಳು ಮತ್ತು ಹ್ಯುಮಿಡಿಫೈಯರ್ಗಳ ಬಳಕೆಯನ್ನು ಬಳಸ್ಕೊಳ್ಳೋದು ಕೂಡ ಸಹಾಯಧನ ಇದೆ.
ಏಕೆ ಬೆಳೆ ಪದ್ಧತಿಗಿಂತಲೂ ಮಿಶ್ರ ಬೆಳೆ ಪದ್ಧತಿಯನ್ನು ಅಳವಡಿಸಿಕೊಳ್ಳುವುದರಿಂದ ಹೆಚ್ಚಿನ ಲಾಭ ದೊರೆಯುತ್ತದೆ. ರೈತರಿಗೆ ನಷ್ಟ ಉಂಟಾಗುವ ಪ್ರಮಾಣ ಸಹ ಕಡಿಮೆ ಇರುತ್ತದೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಳಂಗಳಿ ಗ್ರಾಮದ ರೈತ ಧನಪಾಲ ನಾನಪ್ಪ ಯಲ್ಲಟ್ಟಿ ಅವರು ಮಿಶ್ರ ಬೆಳೆ ಪದ್ಧತಿಯಲ್ಲಿ ತೋಟಗಾರಿಕೆ ಬೆಳೆಗಳನ್ನು ಬೆಳೆದು ಯಶಸ್ವಿಯಾಗಿದ್ದಾರೆ. ಇವರು 2 ಎಕರೆ ಜಮೀನಿನಲ್ಲಿ ದಾಳಿಂಬೆ, ಪಪಾಯ ಮತ್ತು ಕ್ಯಾಪ್ಸಿಕಾಂ ಬೆಳೆಗಳನ್ನು ಬೆಳೆದಿದ್ದಾರೆ. ಈ ಪದ್ಧತಿಯಿಂದಾಗಿ ಆದಾಯಕ್ಕೆ 1.5 ವರ್ಷದವರೆಗೆ ಕಾಯಬೇಕಾಗಿಲ್ಲ. ಬೆಳೆ ನಾಟಿ ಮಾಡಿದ 45 ದಿನಗಳಿಂದಲೇ ಆದಾಯ ಪ್ರಾರಂಭವಾಗುತ್ತದೆ. ಜೊತೆಗೆ ಒಂದಲ್ಲ ಒಂದು ಬೆಳೆಯಲ್ಲಿ ಉತ್ತಮ ಲಾಭ ಸಿಗುತ್ತದೆ ಎಂಬುದು ಧನ್ಪಾಲ್ ಅವರ ಅಭಿಪ್ರಾಯ.
ಈಗ ನಾವು ಒಂದು 2 ಎಕರೆ ಪಪ್ಪಾಯಿ ಮಾಡಿದ್ದೀವಿ ರೀ. ಪಪ್ಪಾಯಿ ಜೊತೆ ದಾಳಂಬ್ರಿನೂ ಮಾಡಿದ್ವಿ ರೀ. ಅದ್ರ ಜೊತೆ ಕ್ಯಾಪ್ಸಿಕಮ್ಮು ಮಾಡೀನಿ. 4 ತಿಂಗಳಾತ್ರಿ ಇದನ್ನು ಮಾಡಿ. ಸಾಲಿಂದ ಸಾಲಿಗೆ 6 ಫೂಟ, ಗುಣಿಂದ ಗುಣಿಗೆ 6 ಫೂಟ್. ಯಾವುದು ಇದು ಪಪ್ಪಾಯಿ. ಒಂದು ಸಾಲು ಬಿಟ್ಟು ಒಂದು ಸಾಲು ಏನು ಮಾಡೀನಿ ರೀ, ದಾಳಂಬ್ರಿ ಹೆಚ್ಚೀನಿ ರೀ. ಒಂದು ಸಾಲು ಬಿಟ್ಟು ಒಂದು ಸಾಲು ಪಪ್ಪಾಯಿ ಹೆಚ್ಚೀನಿ ರೀ. ಪಪ್ಪಾಯಿ ಗುಣಿಂದ ಗುಣಿಗೆ 6 ಫೀಟ, ದಾಳಂಬ್ರಿನೂ ಗುಣಿಂದ ಗುಣಿಗೆ 6 ಫೂಟ. ಆದ್ರೆ ಸಾಲಿಂದ ಸಾಲಿಗೆ ಡಿಸ್ಟೆನ್ಸ್ ಎಲ್ಲನೂ ಏನು ಬಂದು ಪಪ್ಪಾಯಿಂದ ಪಪ್ಪಾಯಿಗೆ 12 ಫೂಟ್ ಆಕತ್ರಿ. ದಾಳಂಬ್ರಿ ಸಾಲಿಂದ ಸಾಲಿಗೆ ಅದು 12 ಫೂಟ್ ಆಕತ್ರಿ. ಇದ್ರ ಮಿಡಲ್ದಾಗ ಮಲ್ಚಿಂಗ್ ಹಾಕೊಂಡ್ಬಿಟ್ಟ ಮಲ್ಚಿಂಗ್ದಾಗ ಕ್ಯಾಪ್ಸಿಕಮ್ ಹಚ್ಚೀನಿ ರೀ. ಒಂದು 2 ಫೂಟಿಗೆ ಒಂದೊಂದು ಅಗಿ, ಒಂದು ಎಕರೆಗೆ 4000 ಅಗಿ ಕುಣಿಸೀನಿ ರೀ. ಇದು ಪ್ಲಾಂಟೇಶನ್ ಮಾಡ್ಕೊಂಡು 45ರಿಂದ 50 ದಿವಸದಾಗ ಏನಂತ ಕ್ಯಾಪ್ಸಿಕಮ್ ಸ್ಟಾರ್ಟ್ ಆತ್ರಿ. ಇದು 4ರಿಂದ 5 ತಿಂಗಳು ಬೆಳೆ ರೀ. ಆಮೇಲೆ ಪಪ್ಪಾಯಿ ಮಾಡೀನಿ ರೀ. ಪಪ್ಪಾಯಿ 7 ತಿಂಗಳಿಗೆ ಅದು ಕಟಾವು ಸ್ಟಾರ್ಟ್ ಆಕತ್ರಿ. 7ರಿಂದ 8 ತಿಂಗಳು ಸ್ಟಾರ್ಟ್ ಆಕತ್ರಿ. ಅದು ಒಂದು 1.5 ವರ್ಷಕ್ಕೆ ಬರತ್ತೆ ರೀ. ದಾಳಂಬ್ರಿ ಈಲ್ಡ್ ನಮ್ಗೆ ಸಿಗೋದು 18 ತಿಂಗಳಂತ ನಮ್ಗೆ ಈಲ್ಡ್ ಸಿಗೋದ ಅಂತ ಸತತವಾಗಿ ನಮ್ಗೆ ಏನಕ್ಕತಿ ಇನ್ಕಮ್ ಅಂತ ರೆಗ್ಯುಲರ್ ಸಿಗ್ತೈತೆ ನಮ್ಗೆ. ಇದ್ರಾಗ ಕೇಳಿದ್ರೆ ಒಟ್ಟು 2 ಸ್ಪ್ರೇ ಹಾಕೀನಿ, ಭಾಳ ಚಲೋ ಬೆಳೆ ಬಂದೈತಿ. ಮತ್ತು ಮಳೆ ಹಚ್ಚಿದ 4-5 ದಿವಸ ಒಳಗೆ ಏನು ಮಳೆ ಸ್ಟಾರ್ಟ್ ಆದ ಕಂಟಿನ್ಯೂಸ್ 1.5 ತಿಂಗಳು ಮಳೆ ಆಗೈತೆ ರೀ. ಆದರೂ ಸುಧಾ ಚಲೋನೋ ಬಂದೈತೆ ರೀ, ಅಗದಿ ಭಾಳ ಬೆಸ್ಟ್ ಬಂದೈತಿ. ಈಗ ಮಳೆ ಬಂದಾಗ 1.5 ತಿಂಗಳಾತ. ಕ್ಯಾಪ್ಸಿಕಮ್ ಚಲೋ 2 ತಿಂಗಳ. ಟೋಟಲ್ 2 ಎಕರೆಗೆ 1,80,000 ರೂಪಾಯಿ ಕ್ಯಾಪ್ಸಿಕಮ್ ಆಗೈತೆ ರೀ. ಪಪ್ಪಾಯಿ ಇನ್ಮೇಲೆ ಹೂವು ಫ್ಲವರಿಂಗ್ ಈಗ ಸ್ಟಾರ್ಟ್ ಆಯ್ತು ರೀ. ಈಗ ಮುಂದೆ ದಾಳಂಬ್ರಿ ಅಂತದು ಸಣ್ಣ ಫ್ಲವರಿಂಗ್ ಐತಿ, ಈಗೇನು ಫ್ಲವರಿಂಗ್ ನಾವು ಹಿಡ್ಕೊಳ್ಳೋದಿಲ್ಲ. ಒಂದು 10 ತಿಂಗಳ ನಂತರ ಒಂದು ದಾಳಿಂಬ್ರಿ ಈಲ್ಡ್ ನಾವು ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟು ಅದನ್ನ ಚಾಟ್ನಿ ತೊಗೊಂಡ್ಬಿಟ್ಟು ಆಮೇಲೆ ನಾವು ಇದು ಮಾಡ್ಕೊಳ್ತೀವಿ ರೀ. ಈಗ ಒಂದು ಬೆಳೆ ಒಳಗೆ ನಾವು ಫೇಲ್ ಆದ್ರೆ ಇನ್ನೊಂದು ಬೆಳೆ ಒಳಗೆ ನಾವು ಬಚಾವ್ ಆಗುವಂಥ ಅದೊಂದು ವ್ಯವಸ್ಥೆ ಮಾಡ್ಕೋಬೇಕು ರೀ. ಒಂದೇ ಬೆಳೆ ಮ್ಯಾಗ ರೇಟ್ ಬರಲಿಲ್ಲ ಅಂದ್ರೆ ಒಂದೇ ಬೆಳೆ ಮ್ಯಾಗ ನಾವು ಡಿಪೆಂಡ್ ಆಗಿರೋದು ಅಷ್ಟು ಸರಿ ಅನ್ಸೋದಿಲ್ಲ ರೀ. ಯಾಕಂದ್ರೆ ರೇಟ್ ಒಂದು ಬೀಳ್ತೈತಿ ಒಮ್ಮೆ ನಮ್ಮ ಮಟ್ಕ ಇದ್ದಂಗೆ ನಮ್ದು ಅಗ್ರಿಕಲ್ಚರ್ ಇದು ಶೇರ್ ಮಾರ್ಕೆಟ್ ಅಂತಾರೆ ನೋಡ್ರಿ, ಏನೋ ಅದು ಅಂದ್ರೆ ಒಮ್ಮೆ ಯಾವಾಗ ಬೀಳ್ತೀವಿ ಯಾವಾಗ ಬೀಳ್ತ ಹೇಳ್ತೀವಿ ಹೇಳೋಕ್ಕಾಗೋಲ್ಲ. ಕ್ಯಾಪ್ಸಿಕಮ್ನಾಗ 40ರಿಂದ 48, 45 ರೂಪಾಯಿ ರೇಟ್ ರೆಗ್ಯುಲರ್ ಸಿಕ್ಕತ್ತೆ ರೇಟ್ ನನಗೆ. ಮತ್ತು ಒಂದೇ ಬೆಳೆ ಮ್ಯಾಗ ಡಿಪೆಂಡ್ ಆಗಿರ್ಬಾರ್ದು. ಈಗ ಪಪ್ಪಾಯಿ ಒಂದು ಯಾವುದೋ ಫೇಲ್ ಆದ್ರೆ ನಾವು ದಾಳಿಂಬ್ರೆ ಉಳಿದಿರ್ತೀವಿ, ದಾಳಿಂಬ್ರಿ ಫೇಲ್ ಆದ್ರೆ ಪಪ್ಪಾಯಾಗರ ಉಳಿದಿರ್ತೀವಿ. ಕ್ಯಾಪ್ಸಿಕಮ್ ಇದು ಯಾರು ಮೂರು ಕ್ರಾಪ್ ಒಳಗಂತೂ ಫೇಲ್ ಆಗಕ್ಕಂತೂ ನಾವು ಚಾನ್ಸೇ ಇಲ್ಲ. ಒಂದು ಬಿಟ್ಟು ಒಂದ್ರೊಳಗಂತೂ ನಾವು ಇದನ್ನ ಯಾಕೆ ಸಾಧ್ಯತೆ. ಆದ್ರೆ ಮಿಶ್ರ ಬೆಳೆ ಮಾಡೋದಂತೂ ಭಾಳ ಚಲೋ ರೀ. ಯಾವ ಬೆಳೆ ಮಾಡಿದ್ರೆ ಸರಿ ಆಕೈತೆ ಅನ್ನೋದು ಅದನ್ನ ನೋಡ್ಕೊಂಡು ನಾವು ಆಯ್ಕೆ ಮಾಡ್ಕೊಂಡ್ಬಿಟ್ಟು ನಾವು ಮಾಡಕ್ಕೆ ಬೇಕ್ರಿ. ಪಪ್ಪಾಯಿ ಹೋದ ಸಲ ತೆಗೆದಿನಿ ಒಂದು ಎಕರೆಗೆ 9 ಲಕ್ಷ ರೂಪಾಯಿ ಆಗಿತ್ತು, 1 ಎಕರೆ 10 ಗುಂಟೆಗೆ. ಇದು ಸಲ ಅಂತೂ ಅದಕ್ಕಿಂತನೂ ಚಲೋ ಐತ್ರಿ. ರೇಟ್ ಒಂದು ಸ್ವಲ್ಪ ಚಲೋ ಸಿಕ್ಕರೆ ಅದಕ್ಕಿಂತನೂ ಹೆಚ್ಚಾಕ ಆಕೈತೆ ಅಂತ ನಾನು ತಿಳ್ಕೊಂಡೇನಿ ರೀ.
ರೈತ ಬಾಂಧವರೇ, ದಯವಿಟ್ಟು ಗಮನಿಸಿ. ದಾಳಿಂಬೆ ಬೆಳೆಯಲ್ಲಿ ದುಂಡಾಣು ಅಂಗಮಾರಿ ಕಜ್ಜಿ ರೋಗ ಸಾಮಾನ್ಯವಾಗಿ ಕಂಡುಬರುತ್ತದೆ. ಈ ರೋಗದ ಹತೋಟಿಗೆ ಕೈಗೊಳ್ಳಬೇಕಾದ ಕ್ರಮಗಳೆಂದರೆ ಪ್ರತಿ ಲೀಟರ್ ನೀರಿನಲ್ಲಿ 0.5 ಗ್ರಾಂ ಸ್ಟ್ರೆಪ್ಟೊಮೈಸಿನ್ ಸಲ್ಫೇಟ್ ಜೊತೆಗೆ 2 ಗ್ರಾಂ ತಾಮ್ರದ ಆಕ್ಸಿಕ್ಲೋರೈಡ್ ಬೆರೆಸಿ ಸಿಂಪಡಿಸಬೇಕು. ಮರುದಿನ ಪ್ರತಿ ಲೀಟರ್ ನೀರಿನಲ್ಲಿ 1 ಗ್ರಾಂ ಜಿಂಕ್ ಸಲ್ಫೇಟ್ ಜೊತೆಗೆ 1 ಗ್ರಾಂ ಮೆಗ್ನೀಷಿಯಂ ಸಲ್ಫೇಟ್ ಜೊತೆಗೆ 1 ಗ್ರಾಂ ಬೋರಾಕ್ಸ್ ಮತ್ತು 1 ಗ್ರಾಂ ಸುಣ್ಣದ ಪುಡಿ ಬೆರೆಸಿ ಸಿಂಪಡಿಸಬೇಕು. ರೈತ ಬಾಂಧವರೇ, ಇನ್ನು ಮುಂದೆ Krishidarshan ಮುಂದುವರಿಯುವುದು.
ಇಂದಿನ ಕೃಷಿ ವಾರ್ತೆಯಲ್ಲಿ ರೇಷ್ಮೆ ಇಲಾಖೆಯ ಯೋಜನೆಗಳು ಹಾಗೂ ತೋಟಗಾರಿಕಾ ಬೆಳೆಗಳಲ್ಲಿ ರೈತನ ಅನುಭವದ ಕುರಿತು ಮಾಹಿತಿಯನ್ನ ತಿಳಿದುಕೊಂಡ್ರಿ. ಬನ್ನಿ ಈಗ ನೋಡೋಣ ಕೃಷಿ ದರ್ಶನದ ಮುಂದುವರೆದ ಭಾಗವನ್ನ. ವಿಶ್ವ ರೈತರ ದಿನಾಚರಣೆ ಪ್ರಯುಕ್ತ ಚಾಮರಾಜನಗರ ಕೃಷಿ ಇಲಾಖೆಯು 2017-18ನೇ ಸಾಲಿನ ಆತ್ಮ ಯೋಜನೆಯಡಿ ರೈತರಿಗೆ ತರಬೇತಿ ಹಾಗೂ ತಾಲೂಕು ಕೃಷಿಕ ಸಮಾಜದ ಸಹಯೋಗದೊಂದಿಗೆ ಚಾಮರಾಜನಗರದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಆವರಣದಲ್ಲಿ ಇತ್ತೀಚೆಗೆ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ರೈತ ದಿನಾಚರಣೆ ಹಿನ್ನೆಲೆಯಲ್ಲಿ ಸಾಧನೆ ಮಾಡಿದ ರೈತರನ್ನ ಸನ್ಮಾನಿಸಲಾಯಿತು ಮತ್ತು ರೈತರಿಗೆ ತಾಂತ್ರಿಕ ಮಾಹಿತಿಯನ್ನ ನೀಡಲಾಯಿತು. ಈ ಕಾರ್ಯಕ್ರಮದ ವರದಿಯನ್ನ ನೋಡೋಣ ಬನ್ನಿ.
ಡಿಸೆಂಬರ್ 23ರಂದು ರಾಷ್ಟ್ರಾದ್ಯಂತ ಕೃಷಿ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತದೆ. ಈ ಮೂಲಕ ದೇಶದ ಎಲ್ಲ ರೈತರಿಗೂ ಗೌರವ ಸಲ್ಲಿಸಲಾಗುತ್ತದೆ.
ಇದೇ ಸಂದರ್ಭದಲ್ಲಿ ಚಾಮರಾಜನಗರ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಆವರಣದಲ್ಲಿ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಮೂಲಕ ತಾಲೂಕಿನ ರೈತರ ಸಾಧನೆಯನ್ನು ಗುರುತಿಸುವ ಮತ್ತು ರೈತರ ಕೊಡುಗೆಯನ್ನು ನೆನಪಿಸಿಕೊಳ್ಳುವ ಕಾರ್ಯ ಮಾಡಲಾಯಿತು. ರೈತ ದಿನಾಚರಣೆ ಕಾರ್ಯಕ್ರಮವನ್ನು ರಾಶಿ ಪೂಜೆ ಮಾಡುವ ಮೂಲಕ ಸಾಂಪ್ರದಾಯಿಕವಾಗಿ ಉದ್ಘಾಟನೆ ಮಾಡಲಾಯಿತು. ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಅವರು ತಾವು ಅಧಿಕಾರದಲ್ಲಿದ್ದಾಗ ರೈತರಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದರು. ಕೃಷಿ ಮತ್ತು ರೈತರ ಉದ್ಧಾರಕ್ಕಾಗಿ ಅವರು ನೀಡಿದ ಕೊಡುಗೆಯನ್ನು ಸ್ಮರಿಸುವ ಸಲುವಾಗಿ ಅವರ ಜನ್ಮದಿನದಂದು ರೈತ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ.
ಇವತ್ತು ಸಾಂಕೇತಿಕವಾಗಿ ಡಿಸೆಂಬರ್ 23ನೇ ತಾರೀಕು ರೈತರ ದಿನಾಚರಣೆ ಮಾಡ್ತಾ ಇದೀವಿ ಅಂತಂದ್ರೆ, ಇವತ್ತೊಂದು ದಿವಸ ಮಾತ್ರ ರೈತರಿಗೆ ಈ ಗೌರವ ಸಲ್ಲಬೇಕು, ಇವತ್ತು ಮಾತ್ರ ನಾವು ನೀವು ನೆನೆಸ್ಕೊಳ್ಬೇಕು ಅನ್ನೋಂಥದ್ದಲ್ಲ. ಸರ್ವಕಾಲನೂ ಕೂಡ ರೈತರನ್ನ ಸ್ಮರಣೆ ಮಾಡುವಂಥದ್ದು, ಅವ್ರಿಗೆ ಗೌರವ ಕೊಡುವಂಥದ್ದು ನಡೀತಾನೆ ಇರ್ಬೇಕು. ತನ್ನ ಜಮೀನ್ ಕಡೆ, ಗದ್ದೆ ಕಡೆ, ಹೊಲದ ಕಡೆ ಸ್ಪೆಂಡ್ ಮಾಡ್ತಾರೆ. ಯಾವ ಮಾಲೀಕ ತನ್ನ ಹೊಲೆಗಾಲದ ಸುತ್ತ, ಗದ್ದೆ ಸುತ್ತ ಓಡಾಡಂತ ಹವ್ಯಾಸ ಇಟ್ಕೊಂಡಿರ್ತಾರೋ ಅವ್ರ ಹೊಲಗದ್ದೆಗಳು ಮತ್ತೆ ಕೃಷಿ ತೃಪ್ತಿದಾಯಕವಾಗಿರ್ತದೆ. ಇವತ್ತು ರೈತರ ಸಂಘಟನೆಗಳು ಯಾವ ಕಾಲದಿಂದ ರೈತರ ಸಂಘಟನೆಗಳು ಉಟ್ಕೊಂಡು ಆ ಕಾಲದಿಂದ ಇವತ್ತಿನವರೆಗೂ ಒಂದಲ್ಲ ಒಂದು ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಕಬ್ಬಿನ ಬೆಲೆ ಇರ್ಬೋದು, ಮಾರುಕಟ್ಟೆ ಸಮಸ್ಯೆಗಳಿರ್ಬೋದು, ವಿದ್ಯುತ್ ಸಮಸ್ಯೆಗಳಿರ್ಬೋದು, ನೀರಾವರಿ ಸಮಸ್ಯೆಗಳಿರ್ಬೋದು, ರಾಜ್ಯದ ಉದ್ದಗಲಕ್ಕೂ ಆ ಸಂಘಟನೆಗಳು ಅನೇಕ ರೀತಿಯಲ್ಲಿ ಕೆಲಸಗಳು ಮಾಡ್ತಿರೋದ್ರಿಂದ, ಅದಕ್ಕೆ ಪೂರಕವಾಗಿ ನಮ್ಮ ಸರ್ಕಾರಗಳು ಕೆಲಸ ಕಾರ್ಯಗಳು ಮಾಡ್ತಿರೋದ್ರಿಂದ ನಮ್ಮ ಕೃಷಿ ಇಲಾಖೆಗೆ ಪ್ರತಿ ವರ್ಷ ಅನುದಾನಗಳು ಹೆಚ್ಚು ಹೆಚ್ಚು ಬರ್ತಾ ಇದಾವೆ, ಹೊಸ ಹೊಸ ಯೋಜನೆಗಳು ಘೋಷಣೆ ಆಗ್ತಾ ಇದಾವೆ. ಆ ಎಲ್ಲ ಘೋಷಣೆಗಳು ಸಕಾಲದಲ್ಲಿ ರೈತರಿಗೆ ತಲುಪಬೇಕಂತ ಹಿನ್ನೆಲೆಯಲ್ಲಿ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳು, ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತು, ಗ್ರಾಮ ಪಂಚಾಯತಿಗಳು ಅವರು ಟೊಂಕ ಕಟ್ಕೊಂಡು ನಿಂತಂಗೆ ವಾರಕ್ಕೆ, 15 ದಿನಕ್ಕೆ, ತಿಂಗಳಿಗೆ ನಡೆಯುವಂತ ಸಾಮಾನ್ಯ ಸಭೆಗಳು, ಸ್ಥಾಯಿ ಸಮಿತಿಗಳು ಮತ್ತೆ ಕೆಡಿಪಿ ಸಭೆಗಳಲ್ಲಿ ನಮ್ಮ ಎಲ್ಲ ಇಲಾಖೆಗಳ ಅಧಿಕಾರಿಗಳನ್ನ ಕರೆದು ಪ್ರಗತಿ ಪರಿಶೀಲನೆ ಮಾಡುವಂಥದ್ದು, ಕ್ಷೇತ್ರಗಳಲ್ಲಿ ಏನಾದರೂ ವೈಫಲ್ಯಗಳಿದ್ರೆ ನಮ್ಮ ಗಮನಕ್ಕೆ ತರುವಂತದ್ದು, ಅದನ್ನ ಸರಿಪಡಿಸುವಂತದ್ದು ಅವರು ಕಾಲ ಕಾಲಕ್ಕೆ ಮಾಡ್ತಾ ಇರ್ತಾರೆ.
ಸುಮಾರು 400ರಿಂದ 500 ರೈತರು ಭಾಗವಹಿಸಿದ್ದ ಈ ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತರನ್ನು ಸನ್ಮಾನಿಸಲಾಯಿತು. ಕೃಷಿ ಇಲಾಖೆಯ ಸವಲತ್ತು ಪಡೆದುಕೊಂಡ ಫಲಾನುಭವಿಗಳಿಗೆ ಚೆಕ್ ಅನ್ನು ವಿತರಿಸಲಾಯಿತು.
ಆಹಾರದಿಂದ ಕೂಡಿತ್ತು, ಸಾಹಿತ್ಯದಿಂದ ಕೂಡಿತ್ತು, ಬಾಂಧವ್ಯದಿಂದ ಕೂಡಿತ್ತು. ಒಬ್ಬರಿಗೊಬ್ಬರಿಗೆ ಬಹಳ ನಂಬಿಕೆಯನ್ನು ಹುಟ್ಟಿಸ್ತಕ್ಕಂಥ ಒಂದು ಕೃಷಿಕ ಸಮಾಜಗಳು, ವ್ಯವಸಾಯದ ಪದ್ಧತಿಗಳು ನಮ್ಮಲ್ಲಿತ್ತು. ವಿಶಾಲವಾದಂತಹ ಮನೆಗಳು, ವಿಶಾಲವಾದಂತಹ ದನಕರುಗಳು, ಅದರಿಂದ ಬಂದಂತಹ ಎಲ್ಲ ಕೊಟ್ಟಿಗೆ ಗೊಬ್ಬರಗಳು. ಹೀಗೆ ಅಲ್ಲಿ ತಂದೆ ಉಳುಮೆ ಮಾಡಕ್ಕೆ ಹೋದ್ರೆ ಮಕ್ಕಳ ಜೊತೆಯಲ್ಲಿ ಏರ್ ಜೊತೆಲಿ ತಿರುಗಾಡುವಂಥದ್ದು, ಆ ಮಕ್ಕಳು ಅಲ್ಲಿ ಕಲಿಯುವಂಥದ್ದು, ಸಾಹಿತ್ಯವನ್ನು ಅವರೇ ಪ್ರೇರಣೆಯಿಂದ ಆಡ್ತಕ್ಕಂಥದ್ದು, ನಾಟಕಗಳನ್ನು ಆ ಸಂದರ್ಭದಲ್ಲಿ ಆಡ್ತಕ್ಕಂಥದ್ದು, ಒಬ್ಬರೊಬ್ಬರನ್ನ ನೆಂಬತಕ್ಕಂಥದ್ದು, ನೇಗಿಲಿಸ್ಕೊಳ್ತಕ್ಕಂಥದ್ದು. ಈಗ ಇದೆಲ್ಲ ನಾವು ಇವತ್ತು ಈಗ ಇಲ್ಲಿರ್ತಕ್ಕಂಥ ಕೂರ್ಗೆ ನೇಗಿಲು ಇಲ್ಲಿ ನೋಡಬೇಕಾದಂಥ ಸಂದರ್ಭ ಇವತ್ತು ನಮ್ಗೆ ಗೊತ್ತದೆ. ಇವತ್ತು ಮೆರೆ ದೊಣ್ಣೆ ಇರ್ಬೋದು, ಇವತ್ತು 5 ಸೇರಾಗಲಿ, 10 ಸೇರಾಗಲಿ, 15 ಸೇರಾಗಲಿ, 50 ಸೇರಾಗಲಿ, ಪ್ರತಿಯೊಬ್ಬರು ಸಹ ರಾಶಿಯನ್ನು ಪೂಜೆ ಮಾಡದೆ ಯಾರು ಸಹ ನಾವು ಮನೆಗೆ ಯಾವತ್ತೂ ಸಹ ತಗೊಂಡೋದಂಥ ದಿನನೇ ಇಲ್ಲ. ನಮ್ಮ ಕೃಷಿ ಪದ್ಧತಿ ಹಿಂದೆ ನಮ್ಮ ಜೀವನದ ಅವಶ್ಯಕತೆಗೆ ಮಾತ್ರ ಇತ್ತು ನಮ್ಮ ಕೃಷಿ ಪದ್ಧತಿ. ಇವತ್ತು ವಾಣಿಜ್ಯ ಉದ್ದೇಶಕ್ಕಾಗಿ ಇವತ್ತು ದೇಶದಲ್ಲಿ, ಪ್ರಪಂಚದಲ್ಲಿ ಆಹಾರದ ಉತ್ಪಾದನೆಯನ್ನು ಹೆಚ್ಚು ಮಾಡಬೇಕು ಅನ್ನತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈ ಪದ್ಧತಿಗೆ ನಾವು ನಮ್ಮ ಜೀವನದ ಕ್ರಮವನ್ನೇ ಮರೆತು ದುಡ್ಡಿನ ವ್ಯಾಮೋಹಕ್ಕೆ ನಾವು ಸಹ ಅವಲಂಬಿತರಾಗಂತ ಆ ಸಂದರ್ಭದಲ್ಲಿ ಸರ್ಕಾರಗಳು ಸಹ, ಆ ಒಂದು ಕೈಗಾರಿಕೆಗಳು ಸಹ ಈ ಒಂದು ಆಧುನಿಕ ಯಂತ್ರಕರಣಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಕ್ಕಂಥದ್ದು, ಸರ್ಕಾರ ಅದ್ರ ಬಗ್ಗೆ ಹೆಚ್ಚಿನ ಬೆಳೆ ಬೆಳಲಿಕ್ಕೆ ಅದಕ್ಕೆ ಏನು ಬೇಕು ಪರ್ಯಾಯವಾದ ಮಾರ್ಗವನ್ನು ಸೂಚಿಸ್ತಕ್ಕಂಥದ್ದು.
ರೈತರು ಇವತ್ತು ಎಲ್ಲವನ್ನೂ ಮಾಡ್ತಿದ್ದಾರೆ, ಮಾರುಕಟ್ಟೆಯ ವಿಚಾರದಲ್ಲಿ ಭಾಳ ಸೋಲ್ತಾ ಇದ್ದಾರೆ. ಅದಕ್ಕೆ ಇವತ್ತು ನಾವು ಸರ್ಕಾರಗಳನ್ನ ಕೇಳ್ತಾ ಇದ್ದೀವಿ, ಪ್ರತಿಯೊಂದು ಹಂತದಲ್ಲಿ ರಸ್ತೆಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಯಾವ ವಿಜ್ಞಾನಿಗಳಿಗೂ ಏನು ಕಡಿಮೆ ಇಲ್ಲ, ನಾವು ಯಾರಿಗೂ ಕಡಿಮೆ ಇಲ್ಲದಂಥ ಇಳುವರಿಗಳಾಗಲಿ ಅಥವಾ ಅದರ ಮೌಲ್ಯತೆಗಳು, ಗುಣಧರ್ಮಗಳು, ಆಹಾರದಲ್ಲಿ ಇರಬೇಕಾದಂಥ ಗುಣಧರ್ಮಗಳು ಎಲ್ಲವನ್ನ ಇಟ್ಕೊಂಡು ಬೆಳೀತಾ ಇದ್ದೀವಿ. ಆದರೂ ನಾವು ಇವತ್ತು ಬೆಳೆ ಬೆಳೆಯತಂಥ ರೈತ ಯಾಕೆ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾನೆ, ಅವನು ಯಾಕೆ ಅತಂತ್ರ ಆಗಿದ್ದಾನೆ ಅನ್ನೋದನ್ನ ಭಾಳ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕಾದಂಥ ವಿಚಾರಗಳು. ನಾವು ಆಧುನಿಕ ಕೃಷಿಗೆ ಸಾಲ ತಗೊಂಡಿದ್ವು, ಅದರ ಪರಿಣಾಮಗಳೇನಾಯಿತು? ಇವತ್ತು ಮಾರುಕಟ್ಟೆ ನಿಮಗೆ ಈ ಇಡೀ ದೇಶಕ್ಕೆ ಸಾಕಾಗಷ್ಟು ಆಹಾರವನ್ನು ಬೆಳೆದಿದೆ ರೈತ, ಆದರೂ ಅವನು ಹಸನಾಗಿಲ್ಲ, ಅವನು ಬದುಕು ಹಸನಾಗಿಲ್ಲ, ಅವನು ನಂಬ್ಕೊಂಡಂಥ ಕೂಲಿ ಕಾರ್ಮಿಕರು ಹಸನಾಗಿಲ್ಲ, ಅವನು ನಂಬ್ಕೊಂಡಂಥ ಕಮ್ಮಾರ ಚಮ್ಮಾರ ಯಾರು ಇವತ್ತು ಊರು ಬಿಟ್ಟು ವಲಸೆ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಇದಕ್ಕೆಲ್ಲ ಕಾರಣಗಳು ಮಾರುಕಟ್ಟೆಯ ರೈತ ಬೆಳೆದಂಥ ವಸ್ತುಗಳಿಗೆ, ಕೃಷಿ ಉತ್ಪನ್ನಗಳಿಗೆ ಮಾರುಕಟ್ಟೆಯ ಕೊರತೆ ಇದೆ.
ಇಲ್ಲಿ ಕೆಲವು ಕಡೆ ಲೋಪದೋಷಗಳಿರಬಹುದು, ಕೆಲವರು ಅಂದುಕೊಂಡಂತೆ ಅವರಿಗೆ ಬೆಲೆಗಳು ಸಿಗದೇ ಇರಬಹುದು. ಇದರಲ್ಲಿ ಪ್ರತಿಯೊಬ್ಬರದು ಸರಿ ತಪ್ಪುಗಳಿದೆ. ಕಾರಣ ಇಷ್ಟೇ, ಇವತ್ತಿನ ದಿನ ನಮ್ಮ ಅಗತ್ಯಕ್ಕೆ ಹೆಚ್ಚಾಗಿ, ನಮಗೆ ಅವಶ್ಯಕತೆಗೆ ಹೆಚ್ಚಾಗಿ ನಾವು ಪ್ರತಿಯೊಂದನ್ನು ಕೊಂಡ್ಕೊಳ್ಳೋದಿರಬಹುದು, ತಗೊಳ್ಳೋದಿರಬಹುದು. ಈ ಒಂದು ದಿನ ಬೆಂಬಲವಾದ ಬೆಲೆಯನ್ನು ಕೊಡಿ ಅಂತ ಕೇಳುವಂತಹ ಈ ನಮ್ಮ ರೈತರ ಒಂದು ಕಷ್ಟ ಏನಿದೆ ಅಂತ ಅನ್ನೋದು ನಿಜಕ್ಕೂ ಪ್ರತ್ಯಕ್ಷವಾಗಿ ಎಲ್ಲರಿಗೂ ಕಾಣ್ತಾ ಇದೆ. ಅತಿಯಾದೊಡೆ ಆಲಸ್ಯಂ ಅಮೃತಂ ವಿಷಂ ಅಂತ ಹೇಳ್ತೇನೆ. ನಾವು ಯಾವುದನ್ನು ಅತಿಯಾಗಿ ಉಪಯೋಗಿಸ್ತೇವೋ ಅದು ನಮಗೆ ಖಂಡಿತ ಅಮೃತ ಆಗಿದ್ರು ಅದು ವಿಷ ಆಗುತ್ತೆ ಅನ್ನೋದಕ್ಕೆ ಇವತ್ತಿನ ಒಂದು ಕೃಷಿನೇ ಕಾರಣ ಅಂತ ನಾನು ಬಯಸ್ತೇನೆ.
ಈ ದೇಶದ ಬೆನ್ನೆಲುಬು ರೈತ. ನಾವು ಹೇಳ್ತೀವಿ, ನೀವು ಹೇಳ್ತೀವಿ, ಕಳೆದ ಒಂದು 40-50 ವರ್ಷದಿಂದ ಎಲ್ಲರೂ ಕೂಡ ಇದೇ ಮಾತನ್ನ ಹೇಳ್ತಾ ಬರ್ತಾ ಇದೀವಿ. ನಾವೇನೇ ಹೇಳಿದ್ರು ಕೂಡ ರೈತ ಉದ್ಧಾರ ಆದ್ರೆ ಮಾತ್ರ ಮಾತ್ರ ಈ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ. ರೈತ ಮುಂದೆ ಬಂದ್ರೆ ಮಾತ್ರ ಈ ದೇಶ ಬೇರೆ ರಾಜ್ಯದಲ್ಲಿ ಬೇರೆ ದೇಶಗಳಿಗೆ ಸಡ್ಡುಡಿತಕ್ಕಂಥ ಕೆಲಸವನ್ನು ಮಾಡಕ್ಕೆ ಸಾಧ್ಯ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯನೇ ಇಲ್ಲ. ನಾವೆಷ್ಟೇ ಮಟ್ಟದಲ್ಲಿ ಇಂಡಸ್ಟ್ರಿಯಲ್ಲಿ ಇರ್ಬೋದು, ಬೇರೆ ಬೇರೆ ವಿಚಾರಗಳಿರ್ಬೋದು, ಮೇಲ್ಮಟ್ಟಕ್ಕೆ ಬಂದರೂ ಕೂಡ ರೈತ ತೃಪ್ತಿದಾಯಕವಾಗಿಲ್ಲ ಅಂತಂದ್ರೆ ನಾವು ಯಾವ ದೇಶಕ್ಕೂ ಕೂಡ ಸಡ್ಡು ಹೊಡೆಯಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕೆ ಸರಿ ಸಮಾನಾಗಿ ನಿಲ್ಲಕ್ಕೆ ಸಾಧ್ಯನೇ ಇಲ್ಲ. ಆ ಕಾರಣ ರೈತರು ಮುಂದೆ ಬರಬೇಕು ಅನ್ನೋದು ನಮ್ಮೆಲ್ಲರ ಕೂಡ ಒಂದು ಆಶಯ.
ಒಟ್ಟಾರೆಯಾಗಿ ರೈತ ದಿನಾಚರಣೆಯನ್ನು ಆಚರಿಸುವ ಮೂಲಕ ರೈತರಿಗೆ ಗೌರವ ಸಲ್ಲಿಸುವ ಕೆಲಸ ಮಾಡಲಾಯಿತು.
ಡ್ರ್ಯಾಗನ್ ಹಣ್ಣು ಥಾಯ್ಲೆಂಡ್ ಮತ್ತು ಶ್ರೀಲಂಕಾಗಳಲ್ಲಿ ಬೆಳೆಯುವಂತಹ ಒಂದು ವಿಶೇಷ ವಿಧದ ಹಣ್ಣು. ಇತ್ತೀಚೆಗೆ ಈ ಹಣ್ಣನ್ನ ನಮ್ಮ ದೇಶದಲ್ಲೂ ಬೆಳೆಯುವಂತಹ ಪ್ರಯತ್ನಗಳು ನಡೀತಾ ಇದೆ. ಉತ್ತರ ಕರ್ನಾಟಕದ ಕೆಲವು ರೈತರು ಅತಿ ಹೆಚ್ಚಿನ ಪೋಷಕಾಂಶಗಳನ್ನು ಹೊಂದಿರುವ ಈ ಹಣ್ಣನ್ನ ಬೆಳೆಸಿ ಯಶಸ್ವಿಯಾಗಿದ್ದಾರೆ. ಇಂದಿನ ಕೃಷಿ ದರ್ಶನದಲ್ಲಿ ತಜ್ಞರು ಈ ಹಣ್ಣಿನ ಬೇಸಾಯದ ಕುರಿತು ಮಾಹಿತಿಯನ್ನ ನೀಡಲಿದ್ದಾರೆ.
ಕೆಲವು ವರ್ಷಗಳಿಂದ ಈಚೆಗೆ ಶ್ರೀಲಂಕಾ ಮತ್ತು ಥಾಯ್ಲೆಂಡ್ ದೇಶಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯಲಾಗುತ್ತಿರುವ ಡ್ರ್ಯಾಗನ್ ಹಣ್ಣನ್ನು ನಮ್ಮಲ್ಲೂ ಬೆಳೆಸುವ ಪ್ರಯತ್ನಗಳು ನಡೆದಿದ್ದು, ಅದರಲ್ಲಿ ಹಲವರು ಯಶಸ್ವಿಯಾಗಿದ್ದಾರೆ. ಈ ಹಣ್ಣಿನ ಪ್ರಾಮುಖ್ಯತೆಯೇನು ಮತ್ತು ಇದರ ಬೇಸಾಯ ಕ್ರಮಗಳ ಕುರಿತು ಇಂದು ತಜ್ಞರಿಂದ ಮಾಹಿತಿಯನ್ನು ಪಡೆಯೋಣ.
ಈ ಒಂದು ಡ್ರ್ಯಾಗನ್ ಹಣ್ಣು ಅನ್ನೋದು ಈ ಒಂದು ಥೈಲ್ಯಾಂಡು, ಶ್ರೀಲಂಕಾ ಮತ್ತು ಅಂಥ ಒಂದು ಪ್ರದೇಶಗಳಲ್ಲಿ ಬೆಳೆಯುವಂತಹ ಈ ಒಂದು ಹಣ್ಣು ಈ ನಮ್ಮ ಒಂದು ಭಾರತ ದೇಶಕ್ಕೆ ಏನಪ್ಪಾ ಇದರಿಂದ ಪರಿಚಯಿಸಲ್ಪಟ್ಟು ಇದನ್ನು ಸಾಕಷ್ಟು ರಾಜ್ಯಗಳಲ್ಲಿ ಈ ಒಂದು ಹಣ್ಣಿನ ಬೆಳವಣಿಗೆ ಮಾಡ್ತಾ ಇದ್ದಾರೆ. ಬಿಜಾಪುರ, ಬೆಳಗಾವಿ ಇಂಥ ಒಂದು ಪ್ರದೇಶಗಳಲ್ಲಿ ಈ ಒಂದು ಹಣ್ಣನ್ನು ನಾವು ಬೆಳೀತಾ ಇದ್ದು ಕಳೆದ 2 ವರ್ಷಗಳಿಂದ ನೋಡ್ತಾ ಇದ್ವಿ. ಈ ಒಂದು ಬೆಳಗಾವದಲ್ಲಿ ಇದರ ಒಂದು ಇಳುವರಿ ಆಗಲೇ ಪ್ರಾರಂಭ ಆಗಿದೆ. ಅದೇ ರೀತಿ ಏನಪ್ಪಾ ಅಂದ್ರೆ ಬಿಜಾಪುರದಲ್ಲಿ ಈ ಒಂದು ಇಳುವರಿ ಪ್ರಾರಂಭ ಆಗಿದೆ.
ಭವಿಷ್ಯದ ಹಣ್ಣಿನ ಬೆಳೆಯೆಂದು ಗುರುತಿಸಲಾಗಿರುವ ಈ ಹಣ್ಣನ್ನು ಮಳೆಯ ಪ್ರಮಾಣ ಕಡಿಮೆ ಇರುವ ಎಲ್ಲ ಪ್ರದೇಶದಲ್ಲೂ ಬೆಳೆಯಬಹುದಾಗಿದೆ ಎನ್ನುತ್ತಾರೆ ತಜ್ಞರು.
ಈ ಒಂದು ಹಣ್ಣಿನ ಬಗ್ಗೆ ಈಗಿನ ಒಂದು ವಿಶೇಷತೆ ಯಾಕಪ್ಪ ಅಂದ್ರೆ ಬರ್ತಾ ಇದೆ ಗಮನಕ್ಕೆ ಅಂತಂದ್ರೆ, ಈ ಒಂದು ಬಾಗಲಕೋಟೆ ಜಿಲ್ಲೆ ಆಗಿರ್ಬೋದು, ಈ ಒಂದು ಇಡೀ ಕರ್ನಾಟಕದಲ್ಲಿ ನೋಡಿದ್ರೆ ಆ ಮಳೆ ಏನಪ್ಪಾ ಅಂದ್ರೆ ದಿನದಿಂದ ದಿನಕ್ಕೆ ಪ್ರಮಾಣ ಕಡಿಮೆ ಆಗ್ತಿದೆ. ಇಂಥ ಒಂದು ಕಂಡೀಷನ್ ಒಳಗೆ ಏನಪ್ಪಾ ಅಂದ್ರೆ ಈ ಭೂಮಿಯಲ್ಲಿ ಮತ್ತು ಬೋರಿನಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗ್ತಿದೆ.
ಆ ಒಂದು ನಿಟ್ಟಿನಲ್ಲಿ ಏನಪ್ಪಾ ಅಂದ್ರೆ ಕಡಿಮೆ ನೀರು ಇರುವಂಥ ಹಣ್ಣಿನ ಬೆಳೆಗಳನ್ನು ನಾವು ನೋಡ್ತಾ ಹೋದಾಗ ಈ ಒಂದು ಡ್ರ್ಯಾಗನ್ ಹಣ್ಣು ಮತ್ತು ನೆಲ್ಲಿ, ಒಂದು ಸೀತಾಫಲ ಇವೆಲ್ಲ ಏನಪ್ಪಾ ಅಂದ್ರೆ ಈ ಭವಿಷ್ಯದ ಒಂದು ಹಣ್ಣಿನ ಬೆಳೆಗಳಾಗಿ ನಾವು ಗುರುತಿಸಲ್ಪಡ್ತಾ ಇದ್ದೀವಿ. ಅದರಲ್ಲಿ ಒಂದು ಏನಪ್ಪಾ ಅಂದ್ರೆ ಈ ಒಂದು ಡ್ರ್ಯಾಗನ್ ಹಣ್ಣು ಈ ಒಂದು ಭವಿಷ್ಯದ ಒಂದು ಹಣ್ಣಿನ ಬೆಳೆ ಅಂತೇಳಿ ನಾವು ಆಯ್ಕೆ ಮಾಡಿ ಒಂದು ಕಡಿಮೆ ನೀರಿರುವಂಥ ಪ್ರದೇಶದಲ್ಲಿ ಇದನ್ನು ನಾವು ಬೆಳೆಸಿದ್ದಾದಲ್ಲಿ ಮುಂದಿನ ದಿನಗಳಲ್ಲಿ ಇದು ಒಂದು ಒಳ್ಳೆಯ ಒಂದು ಹೆಸರು ಮಾಡ್ಬೋದು ಅನ್ನೋದನ್ನ ನಾವು ನಿರೀಕ್ಷೆಯಲ್ಲಿಟ್ಕೊಂಡು ಬೆಳೆಸ್ತಾ ಇದ್ದೀವಿ.
ಡ್ರ್ಯಾಗನ್ ಹಣ್ಣು ಹೆಚ್ಚು ಸಿಹಿಯಾಗಿರುವುದಿಲ್ಲ, ಸ್ವಲ್ಪ ಸಪ್ಪೆ ಇರುತ್ತದೆ. ಆದರೆ ಇದರಲ್ಲಿ ಅತಿ ಹೆಚ್ಚಿನ ಪೋಷಕಾಂಶಗಳಿದ್ದು ಮಧುಮೇಹ ಮತ್ತು ಕ್ಯಾನ್ಸರ್ ರೋಗಿಗಳು ಇದನ್ನು ನೈಸರ್ಗಿಕ ಆಹಾರವಾಗಿ ಬಳಸುತ್ತಿದ್ದಾರೆ. ಹೀಗಾಗಿ ಇದಕ್ಕೆ ವಿಶ್ವದ ಹಲವು ಭಾಗಗಳಲ್ಲಿ ಬೇಡಿಕೆ ಹೆಚ್ಚಿದೆ.
ಇದರ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಇದು ಸಹ ಒಂದು ಹಣ್ಣು, ಆದರೆ ಎಲ್ಲ ಹಣ್ಣುಗಳ ಗತೆ ಇದು ಸಿಹಿ ಇರೋದಿಲ್ಲ. ಇದೊಂದು ಸ್ವಲ್ಪ ಸಪ್ಪೆ ಇರುವಂಥ ಹಣ್ಣು. ಇದರಲ್ಲಿರುವಂಥ ಈ ಒಂದು ಪೋಷಕಾಂಶಗಳು ಮತ್ತು ಈ ಒಂದು ನ್ಯೂಟ್ರಿಷನ್ ಹೇಳಿ ನೋಡಿದಾಗ ಈ ಒಂದು ಕ್ಯಾನ್ಸರ್ ರೋಗಿಗಳಾಗಿರ್ಬೋದು, ನೆಕ್ಸ್ಟ್ ಡಯಾಬಿಟಿಸ್ ರೋಗಿಗಳಾಗಿರ್ಬೋದು, ಅಥವಾ ಏನಂದ್ರೆ ಈ ಒಂದು ಜನರಲ್ ವೀಕ್ನೆಸ್ ಅಂತ ಆಗಿರ್ಬೋದು, ಇಂಥ ಒಂದು ರೋಗಿಗಳಿಗೇನಪ್ಪ ಅಂದ್ರೆ ನೈಸರ್ಗಿಕ ಆಹಾರವಾಗಿ ಇದೇನಪ್ಪ ಅಂತಂದ್ರೆ ಈ ಒಂದು ಡ್ರ್ಯಾಗನ್ ಹಣ್ಣನ್ನು ಉಪಯೋಗ ಆಗ್ತಾ ಇದೆ. ಈ ಒಂದು ಸಪ್ಪೆ ಇರುವಂಥ ಹಣ್ಣು ನಿಮಗೇನಪ್ಪ ಅಂದ್ರೆ ಬೆಳವಣಿಗೆಗೆ ನೀರು ಕಡಿಮೆ ಬೇಕು, ಇಂಥ ಒಂದು ಕಂಡೀಷನ್ ಇದನ್ನು ನಾವು ಬೆಳೆಯುವಂಥದ್ದು. ಹೀಗಾಗಿ ನಾವು ಇದರ ಒಂದು ನ್ಯೂಟ್ರಿಷನ್ ವ್ಯಾಲ್ಯೂಗೋಸ್ಕರ ಏನಪ್ಪಾ ಅಂದ್ರೆ ಈ ಹಣ್ಣುಗಳನ್ನು ತಿನ್ನೋದಿದ್ರೆ ಬಹಳ ಸೂಕ್ತ.
1 ಎಕರೆ ಪ್ರದೇಶದಲ್ಲಿ 2080 ಡ್ರ್ಯಾಗನ್ ಹಣ್ಣಿನ ಬಗೆಗಳನ್ನು ನಾಟಿ ಮಾಡಬಹುದು. ಗಿಡದಿಂದ ಗಿಡಕ್ಕೆ 7 ಅಡಿ ಮತ್ತು ಸಾಲಿನಿಂದ ಸಾಲಿಗೆ 12 ಅಡಿ ಅಂತರ ಕೊಟ್ಟು ನಾಟಿ ಮಾಡಬೇಕು.
ಹೀಗಾಗಿ ನಂತರ ಇನ್ನು ಇದರ ಬೇಸಾಯ ಕ್ರಮಗಳನ್ನು ನೋಡೋದಾದ್ರೆ ಏನಪ್ಪಾ ಅಂತಂದ್ರೆ ಇದಕ್ಕೆ ಒಂದು ಪ್ರಾರಂಭದಲ್ಲಿ ಏನಂತಂದ್ರೆ ನಾವು ಗಿಡಗಳನ್ನ ನಾಟಿ ಮಾಡ್ಬೇಕಾದ್ರೆ ಈ ಒಂದು ಮಣ್ಣು ಅಂತ ಬರುತ್ತೆ. ಈ ಒಂದು ಮಣ್ಣು ಮತ್ತು ಹವಾಗುಣ ಅಂತ ಬಂದಾಗ ಈ ಒಂದು ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಮಳೆಯ ಪ್ರಮಾಣ ಜಾಸ್ತಿ ಆಗುತ್ತದೆ ಅದನ್ನು ಹೊರತುಪಡಿಸಿ ಉಳಿದಂಥ ಪ್ರದೇಶಗಳ ಇದನ್ನು ನಾವು ಚೆನ್ನಾಗಿ ಬೆಳೆಯುವಂಥ ಆ ಒಂದು ಮಣ್ಣಲ್ಲಿ ನಮಗೆ ಬರ್ತಾ ಇದೆ. ಅದೇ ರೀತಿ ಇನ್ನು ಹವಾಗುಣ ಅಂತ ಬಂದಾಗ ಇದಕ್ಕೆ ಅತಿ ಮಳೆಯಾದಂಥ ಒಂದು ವಾತಾವರಣ ಬೇಕಾಗಿಲ್ಲ, ಸ್ವಲ್ಪ ಶುಷ್ಕ ವಾತಾವರಣ ಇದ್ರೆ ಚೆನ್ನಾಗಿ ಬರುತ್ತೆ. ಈಗ ನಾವು ಬಿಜಾಪುರ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಇಂಥ ಒಂದು ಕಂಡೀಷನಲ್ಲಿ ಇದು ಏನಪ್ಪ ಅಂದ್ರೆ ಚೆನ್ನಾಗಿ ಒಂದು ಹಣ್ಣು ಬರ್ತಾ ಇದೆ. ಅದ್ರ ಜೋಡಿ ಏನಂದ್ರೆ ಮೈಸೂರು ಅಂತ ಎಲ್ಲ ಜಿಲ್ಲೆಗಳಲ್ಲೂ ಸಹ ಇದು ಯಶಸ್ವಿಯಾಗಿ ಹಣ್ಣನ್ನು ನಾವು ಬೆಳಿಬೋದು. ಇನ್ನು ವಾತಾವರಣ ನೋಡಿಕೊಂಡು ಮಣ್ಣಿನ ಒಂದು ಗುಣಧರ್ಮ ನೋಡಿಕೊಂಡಾಗ ಇನ್ನು ಅಂತರ ಅಂತ ಬಂದಾಗ ಈ ಒಂದು ಸಾಲಿಂದ ಸಾಲಿಗೆ 12 ಅಡಿ, ಗಿಡದಿಂದ ಗಿಡಕ್ಕೆ 7 ಅಡಿಯಲ್ಲಿ ಏನಪ್ಪಾ ಅಂತಂದ್ರೆ ನಾವು ಇದನ್ನ ನಾಟಿ ಮಾಡಿದ್ದೆ ಅದರಲ್ಲಿ ಪ್ರತಿಯೊಂದು ಎಕರೆಗೆ ಸುಮಾರು 2080 ಅಗಿಗಳನ್ನು ನಾವು ನಾಟಿ ಮಾಡಬಹುದು. ಹಾಗಾದ್ರೆ ಏನಪ್ಪಾ ಅಂದ್ರೆ 2080 ಅಗಿಗಳು ಹೇಗಪ್ಪ ಅಂತಂದ್ರೆ ಈ ಒಂದು 12 ಅಡಿ ಸಾಲಿನಿಂದ ಸಾಲಿಗೆ 7 ಅಡಿ ಗಿಡದಿಂದ ಗಿಡಕ್ಕೆ ಇಟ್ಟಾಗ ಪ್ರತಿಯೊಂದು ಕಂಬಕ್ಕೆ ಒಂದು ಇಲ್ಲೇನಪ್ಪ ಅಂದ್ರೆ ಇದು ಒಂದು ಪಾಪಸ್ಕಳ್ಳಿ ಜಾತಿಗೆ ಸೇರಿರುವಂಥ ಬೆಳೆ ಆಗಿರೋದ್ರಿಂದ ಇದಕ್ಕೆ ಆಧಾರ ಬಹಳ ಮುಖ್ಯ. ಹಾಗಾಗಿ ಏನಪ್ಪಾ ಅಂದ್ರೆ ಆಧಾರಕ್ಕೋಸ್ಕರ ಏನಪ್ಪಾ ಅಂದ್ರೆ ಸುಮಾರು ಒಂದು 5 ಅಡಿ ಎತ್ತರದ ಒಂದು ಕಂಬಗಳನ್ನು, ಅಂದ್ರೆ ಒಂದು 6 ಅಡಿ ಇರುವಂಥ ಕಂಬಗಳನ್ನು ನಾವು ತಗೊಂಡಾಗ ಸಿಮೆಂಟ್ ಎಂದು 5 ಅಡಿ ಏನಪ್ಪ ಅಂದ್ರೆ ಮೇಲ್ಗಡೆ ಭೂಮಿ ಮೇಲ್ಗಡೆ 1 ಅಡಿ ನಾವು ಭೂಮಿಯ ಒಂದು ಆಳದಲ್ಲಿ ಸೇರಿಸಿದಾಗ ಇದಕ್ಕೆ ಚೆನ್ನಾಗಿರುವಂಥ ಸಪೋರ್ಟ್ ಆಗುತ್ತೆ, ಗಿಡಗಳಿಗೆ ಬೆಳೀಲಿಕ್ಕೆ ಒಂದು ಆಧಾರ ಆಗುತ್ತೆ. ನಂತರ ಏನಂದ್ರೆ ಇದಕ್ಕೆ ಮೇಲ್ಗಡೆ ನಾವು ಬೆಳೆದು ಇದನ್ನ ಅಗಲವಾಗಿ ಬೆಳೆಸ್ಬೇಕಂತಂದ್ರೆ ಅದಕ್ಕೆ ಆ ಹರಡಲಿಕ್ಕೆ, ಚೆನ್ನಾಗಿ ಹರಡಲಿಕ್ಕೆ ಏನಂದ್ರೆ ಸಿಮೆಂಟಿನ ರಿಂಗ್ಗಳು ಬೇಕಾಗ್ತವೆ. ಹೀಗಾಗಿ ಏನಪ್ಪಾ ಅಂದ್ರೆ ಈ ಒಂದು ಪ್ರತಿ ಒಂದು ಎಕರೆಗೆ ಏನಂದ್ರೆ ಈ 12 ಅಡಿ ಸಾಲಿನಿಂದ ಸಾಲಿಗೆ 7 ಅಡಿ ಗಿಡದಿಂದ ಗಿಡಿಗೆ ನಾಟಿ ಮಾಡಿದಾಗ ಒಂದು ಎಕರೆ ಪ್ರದೇಶದಲ್ಲಿ ಸುಮಾರು 518 ಕಲ್ಲುಗಳು ಮತ್ತು 518 ರಿಂಗ್ಗಳು ಬೇಕಾಗ್ತವೆ. ಪ್ರತಿ ಒಂದು ಕಲ್ಲಿಗೆ ಏನಪ್ಪಾ ಅಂದ್ರೆ 4 ಗಿಡಗಳಂತ ನಾವು ಲೆಕ್ಕ ಮಾಡಿದಾಗ 2080 ಅಗಿಗಳು ಬೇಕಾಗ್ತವೆ. ಹಿಂಗಾಗಿ ಏನಪ್ಪಾ ಅಂದ್ರೆ ಇದರ ಟೋಟಲ್ ಒಂದು ಅಂದಾಜು ವೆಚ್ಚ ಒಂದು ಪ್ರತಿ ಎಕರೆಗೆ ಅಂದ್ರೆ 3ರಿಂದ 3.5 ಲಕ್ಷ ಬೇಕಾಗುತ್ತೆ.
ಡ್ರ್ಯಾಗನ್ ಹಣ್ಣಿನ ಗಿಡಗಳಿಗೆ ಯಾವುದೇ ರೋಗ ಮತ್ತು ಕೀಟಬಾಧೆ ಇಲ್ಲ. ಮಳೆ ಹೆಚ್ಚಾಗಿ ಬಂದು ನೀರು ನಿಂತಾಗ ಮಾತ್ರ ಕೊಳೆ ರೋಗ ಬರುವ ಸಾಧ್ಯತೆ ಹೆಚ್ಚಿರುತ್ತದೆ. ಹಾಗಾಗಿ ಏರುಮಡಿ ಪದ್ಧತಿಯಲ್ಲಿ ಗಿಡ ನಾಟಿ ಮಾಡಿದಾಗ ಈ ಸಮಸ್ಯೆ ಇರುವುದಿಲ್ಲ. ಒಂದು ಗಿಡದಲ್ಲಿ ವರ್ಷಕ್ಕೆ 15ರಿಂದ 20 ಹಣ್ಣುಗಳು ಸಿಗುತ್ತವೆ. ಪ್ರತಿಯೊಂದು ಹಣ್ಣು ಸರಾಸರಿ ಅರ್ಧ ಕೆಜಿ ತೂಗುತ್ತದೆ. ಮಾರುಕಟ್ಟೆಯಲ್ಲಿ ಸುಮಾರು 80ರಿಂದ 150 ಬೆಲೆ ಇರುವುದರಿಂದ ಮೊದಲ ವರ್ಷವೇ ಈ ಬೆಳೆಗೆ ಹಾಕಿದ ಬಂಡವಾಳ ವಾಪಸ್ ಬರುತ್ತದೆ ಎನ್ನುತ್ತಾರೆ ತಜ್ಞರು.
ಬೆಳೆಸುವ ವಿಧಾನ ಅಂತ ಬಂದಾಗ 4 ಕಂಬದಕ್ಕೆ ಏನಪ್ಪ ಕಂಬದ 4 ಬಾಜುವಿನಲ್ಲಿ ಏನೊಂದು ಒಂದೊಂದು ಅಗಿಗಳನ್ನು ನಾಟಿ ಮಾಡಿದಾಗ ಅದರ ಒಂದು ಬೆಳವಣಿಗೆ ಪ್ರತಿ ಒಂದು ವಾರಕ್ಕೆ 1 ಅಥವಾ 2 ಸಲ ನೀರನ್ನು ಕೊಡೋದು, ಅದಕ್ಕೆ ಬೇಕಾಗಿರುವಂತಹ ಪೋಷಕಾಂಶಗಳು, ಎರೆಹುಳ ಗೊಬ್ಬರ, ಈ ಒಂದು ಸ್ವಲ್ಪ ನ್ಯೂಟ್ರಿಷನ್ ನಾವು ಚೆನ್ನಾಗಿ ಕೊಟ್ಟಿದ್ದೇ ಆದಲ್ಲಿ ಏನಂದ್ರೆ 1.5 ವರ್ಷಕ್ಕೆ ಏನಪ್ಪಾ ಅಂದ್ರೆ ಇದು ಈ ಕಂಬದಿಂದ ಮೇಲೆ ಎತ್ತಿ ಮೇಲ್ಗಡೆ ಬರುತ್ತೆ. ಈ ಕಂಬದಿಂದ ಏನಪ್ಪಾ ಅಂದ್ರೆ ಸುಮಾರು ಭೂಮಿಯಿಂದ 5 ಅಡಿ ಮೇಲ್ಗಡೆ ಬರ್ಬೇಕಾದ್ರೆ ಮೊದಲು ಏನಪ್ಪಾ ಅಂದ್ರೆ ಯಾವುದೇ ಒಂದು ಅದಕ್ಕೆ ಮರಿಗಳನ್ನು ಬಿಡಬಾರ್ದು. ಆ ಮರಿಗಳನ್ನ ತಕ್ಷಣ ಏನಪ್ಪಾ ಅಂತಂದ್ರೆ ಮೂಡಿದಾಗ ಸ್ವಲ್ಪ ಒಂದು ಬಟ್ಟಿನಷ್ಟು ದೊಡ್ಡದಾದಾಗ ಅದನ್ನು ನಾವು ತೆಗೆದು ಆ ಪಾಕೆಟಿನಲ್ಲಿ ಹಾಕಿದಾಗ ಮತ್ತೊಂದು ನಮಗೆ ಸಸಿ ತಯಾರಾಗುತ್ತೆ. ಹಾಗಾಗಿ ಏನಪ್ಪಾ ಅಂದ್ರೆ ಅದು ನಮಗೆ ಸಸಿಯಾಗಿ ಆಗುತ್ತೆ, ಪ್ಲಸ್ ಗಿಡದ ಬೆಳವಣಿಗೆಗೆ ಸಹಕಾರಿ ಆಗುತ್ತೆ.
ಪ್ರಸ್ತುತ ನಮ್ಮಲ್ಲಿ ಹೆಚ್ಚಿನ ಜನರಿಗೆ ಈ ಹಣ್ಣಿನ ಕುರಿತು ಮಾಹಿತಿ ಇಲ್ಲ. ಮುಂದಿನ ದಿನಗಳಲ್ಲಿ ಬೇಡಿಕೆ ಹೆಚ್ಚಾದಂತೆ ಹಣ್ಣಿಗೆ ಹೆಚ್ಚಿನ ಬೆಲೆ ಸಿಗುತ್ತದೆ. ನಿರ್ವಹಣೆ ಕಡಿಮೆ ಇರುವುದರಿಂದ ಮತ್ತು ಬೆಳೆಗೆ ಕಡಿಮೆ ನೀರಿನ ಅವಶ್ಯಕತೆ ಇರುವುದರಿಂದ ರೈತರಿಗೆ ಹೆಚ್ಚಿನ ಲಾಭವಾಗುತ್ತದೆ ಎಂಬುದು ತಜ್ಞರ ಅಭಿಪ್ರಾಯ.
ಪ್ರತಿಯೊಂದು ಏನಪ್ಪಾ ಅಂದ್ರೆ ಗಿಡಕ್ಕೆ ಸುಮಾರು ಒಂದು 15ರಿಂದ 20 ನಮ್ಗೆ ಈ ಒಂದು ಇದನ್ನ ಕಾಂಡಗಳು ಬಂದಾಗ ಅದರಿಂದ ನಮ್ಗೆ 15-20 ಹಣ್ಣುಗಳು ಬಂದಾಗ ಏನಪ್ಪಾ ಅಂದ್ರೆ ಸುಮಾರು ಸರಾಸರಿ ಅದನ್ನು ನಾವು ತೂಗಿದಾಗ ಒಂದು ಹಣ್ಣು ಅರ್ಧ ಕೆಜಿ ಏನಪ್ಪಾ ಅಂತಂದು ಬಂದ್ರೆ ನಮ್ಗೆ ಪ್ರತಿಯೊಂದು ವರ್ಷಕ್ಕೆ ಏನಪ್ಪಾ ಅಂದ್ರೆ ಸುಮಾರು ಒಂದು 3ರಿಂದ 3.5 ಲಕ್ಷ ಆದಾಯ, ಅಂದ್ರೆ ಒಂದೇ ವರ್ಷದಲ್ಲಿ ಹಾಕಿದಂತ ಇಳುವರಿ ನಿಮಗೆ ಖರ್ಚು ಬರುತ್ತೆ. ಇನ್ನು ಮುಂದೆ ನೆಕ್ಸ್ಟ್ 2 ಮತ್ತು 3ನೇ ಒಂದು ವರ್ಷಕ್ಕೆ ಏನಪ್ಪಾ ಅಂದ್ರೆ ಪ್ರತಿ ಎಕರೆಗೆ ಸುಮಾರು 3ರಿಂದ 3.5 ಟನ್ ಏನಪ್ಪಾ ಅಂತಂದ್ರೆ ನಾವು ಆದಾಯ ಇಳುವರಿನ ತೆಗಿಬಹುದು. ಇದರಿಂದ ಸದ್ಯದ ಮಾರುಕಟ್ಟೆಯಲ್ಲಿ ಏನಪ್ಪಾ ಅಂತಂದ್ರೆ ಇದಕ್ಕೆ ಕಡಿಮೆ ಬೇಡಿಕೆ ಇದೆ. ಆದರೆ ಈ ಹೆಚ್ಚಿತ ಏನಪ್ಪಾ ಅಂತಂದ್ರೆ ಈ ಒಂದು ವೈದ್ಯರಾಗಿರ್ಬೋದು, ಇದರ ಒಂದು ತಿನ್ನುವ ಒಂದು ಇದರಲ್ಲಿ ಗುಣಧರ್ಮಗಳಾಗಿರ್ಬೋದು, ಇದರ ಒಂದು ಪ್ರಚಾರ ಜಾಸ್ತಿ ಸಿಕ್ಕಾಗ ಏನಪ್ಪಾ ಅಂತಂದ್ರೆ ಇದು ಮುಂದಿನ ಒಂದು ದಿನಗಳಲ್ಲಿ ಸುಮಾರು 200 ರೂಪಾಯಿ ಕೆಜಿವರೆಗೆ ಏನಪ್ಪಾ ಅಂದ್ರೆ ನಾವು ಮಾರ್ಬೋದು. ಆದರೆ ಈ ಸದ್ಯದ ಪರಿಸ್ಥಿತಿಯಲ್ಲಿ ಸುಮಾರು 80ರಿಂದ 150 ಅಥವಾ 180 ರೂಪಾಯಿ ಕೆಜಿ, ಆನ್ ಎವರೇಜ್ 200 ರೂಪಾಯಿ ಕೆಜಿ ಅನ್ಕರ್ ನಮ್ಗೆ ಇಂಪೋರ್ಟ್ ಆದಂತ ಈ ಡ್ರ್ಯಾಗನ್ ಹಣ್ಣು ಮಾರ್ತಾ ಇದೆ. ನಮ್ಮ ಒಂದು ಸ್ಥಳೀಯವಾಗಿ ಬೆಳವಣಿಗೆ ಆದಾಗ ಸುಮಾರು ನಮಗೆ ಕೇವಲ ಒಂದು 50 ರೂಪಾಯಿ ಕೆಜಿ ಸಿಕ್ಕರೂ ಸಹ ನಮಗೆ ಕಡಿಮೆ ನೀರಿನಲ್ಲಿ ನಮಗೆ ಸುಮಾರು ಒಂದು ವರ್ಷಕ್ಕೆ ಅಂದರೆ 2ರಿಂದ 3 ಲಕ್ಷ ರೂಪಾಯಿ ಆದಾಯನ ನಾವು ಇದರಿಂದ ಪಡಿಬೋದು.
ಭವಿಷ್ಯದ ಹಣ್ಣಿನ ಬೆಳೆಯಾಗಿರುವ ಡ್ರ್ಯಾಗನ್ ಹಣ್ಣನ್ನು ಕಡಿಮೆ ಮಳೆ ಬೀಳುವ ಪ್ರದೇಶದಲ್ಲಿ ಬೆಳೆದು ರೈತರು ಉತ್ತಮ ಆದಾಯ ಪಡೆಯಬಹುದಾಗಿದೆ. ಆತ್ಮೀಯ ವೀಕ್ಷಕರೇ, ನಮ್ಮ ಚಂದನ ವಾಹಿನಿಯಲ್ಲಿ ಕೃಷಿ ದರ್ಶನವನ್ನು ಫಾಲೋ ಮಾಡಿ. Facebook Krishidarshan Bengaluru, YouTube Krishidarshan Bengaluru, Instagram DD Chandana media, Twitter @DD Chandana BNG, email ddkbengaluru@gmail.com.
ರೈತ ಬಾಂಧವರೇ, ಇಂದಿನ ಕೃಷಿ ದರ್ಶನ ಕಾರ್ಯಕ್ರಮ ನಿಮಗೆ ಇಷ್ಟವಾಗಿದೆ ಅನ್ಕೊಂಡಿದ್ದೀವಿ. ಮತ್ತೆ ಭೇಟಿಯಾಗ್ತೀವಿ ಮುಂದಿನ ಕೃಷಿ ದರ್ಶನದಲ್ಲಿ. ನಮಸ್ಕಾರ.